ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲಿರುವ ವೇದಿಕೆ ಅಧ್ಯಕ್ಷತೆ ವಹಿಸಿರುವ ಶಾಸ್ತ್ರಾಧ್ಯಾಪಕ ಶ್ರೀ ಬಂಜನ ಅವರ ಪಕ್ಷದ ಅಧ್ಯರಿಯ นายಕವರಾ माजी सचिवलता ಗಟ್ಟಾಭಾಕಾಶ್ ಅವರನ್ನ ಸಂಸದರರ ಸೌಭ್ಯ ಅವರ ಇಎಂಸಿ ಅವರ ಗೋವಿಂದರಾಜನ್ ಅವರ ವೇದಿಕೆ ಮೇಲಿರುವ ಎಲ್ಲಾ ಜೆಡಿಎಸ್ ಮತ್ತು ಬಿಜೆಪಿ ಕೋಶ ಅಪಕಟ್ಟ ಮತ್ತು ವೇದಿಕೆಯ ಮುಂದೆ ಇರುವ ಎಲ್ಲಾ ಪಕ್ಷದ ಮುಖಂಡ ಕಾರ್ಯನಿರ್ತಾರೆ ಎರಡೂ ಪಕ್ಷದ ಈವಾಗ ಎಲ್ಲರೂ ಮಾತಾಡಿದ್ದಾರೆ ಬಿಜೆಪಿ ಪಕ್ಷದ ಬಗ್ಗೆ ಮೋದಿಯವರ ಬಗ್ಗೆ ಜೆ ಡಿ ಎಸ್ ಪಕ್ಷದ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ ನಾನು ಹೇಳುತ್ತೆ ಏನು ಈ ಚುನಾವಣೆ ನಡೀತಾ ಇದೆ ಇಪ್ಪತ್ತಾರನೇ ತಾರೀಕು ಈ ಚುನಾವಣೆ ನಮ್ಮ ದೇಶದ ಚುನಾವಣೆ ನಮ್ಮ ಭವಿಷ್ಯದ ಚುನಾವಣೆ ಯಾಕಂದ್ರೆ ಎನ್ ಡಿ ಎ ಮೈತ್ರಿಕೂಟ ನಮ್ಮ ಪ್ರಧಾನ ಮಂತ್ರಿ ಮೋದಿ ಅಂತ ಸೂಚಿಸಿದೆ ಇಂಡಿಯಾ ಅವರು ಯಾರು ಪ್ರಧಾನಮಂತ್ರಿ ಅಂತ ಇವತ್ತು ಸೂಚಿಸಿಲ್ಲ ಏನಾದ್ರು ಕೇಳಿದ್ರೆ ನಮ್ಮದು ಡೆಮೋಕ್ರೆಟಿಕ್ ಪಾರ್ಟಿ ನಾವು ಚುನಾವಣೆ ಮೇಲೆ ನಾವು ಮಾತಾಡಿಕೊಂಡು ಒಂದು ಕ್ಯಾಂಡಿಡೇಟ್ ರೆಡಿ ಮಾಡ್ತೀವಿ ನಮ್ಮ ಪಿ ಎಂ ಕ್ಯಾಂಡಿಡೇಟ್ ಅಂತ ಅವ್ರಿಗೆ ಮೆಜಾರಿಟಿ ಬರಲ್ಲ ಬರೋದು ಎನ್ ಡಿ ಎ ಪಾರ್ಟಿಗೆ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಡ್ತಾ ನಂಬಿಕೆ ಅವರ ನಂಬಿಕೆನೇ ಇಲ್ಲ ಮೆಜಾರಿಟಿ ಬರುತ್ತೆ ಮೆಜಾರಿಟಿ ಅಂದ್ರೆ ಎಂಟು ಎಪ್ಪತ್ತೆರಡು ಮೇಲೆ ಬರ್ಬೇಕು ಕಾಂಗ್ರೆಸ್ ಅವರು ಚುನಾವಣೆ ಮಾಡಕ್ ಬರಿ ಇನ್ನೊಂದು ಕ್ಷೇತ್ರ ಮಾತ್ರ ಅದಕ್ಕೂ ಕ್ಯಾಂಡಿಡೇಟ್ ಸಿಗ್ತಾ ಇಲ್ಲ ಅದಕ್ಕೆ ನಮ್ಮ ಭವಿಷ್ಯ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಮೋದಿ ಇದೆ ಅಂತ ನಾನು ನಂಬಿಕೆ ಏನು ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಮಾಡಬೇಕು ಅಂತ ದೇವೇಗೌಡ ಅಪ್ಪಾಜಿ ಮಾತಾಡಿಕೊಂಡು ಹೆಂಗೆ ಮೈತ್ರಿ ಕೂಡ ಮಾಡಿಕೊಂಡು ನಮ್ಮ ಮೂರು ಕ್ಷೇತ್ರದಲ್ಲಿ ನಮ್ಮನ್ನ ಮೂರು ಕ್ಷೇತ್ರ ಕೊಡಿ ಅಂತೇಳಿ ಅದರಲ್ಲಿ ಒಂದು ಕೋಲಾರ ಲೋಕಸಭಾ ಕ್ಷೇತ್ರ ತಗೊಂಡಿದ್ದಾರೆ ಈ ಚುನಾವಣೆ ಇವಾಗ ಏನ್ ನಡೆಯುತ್ತೋ ಮೇ ಇಪ್ಪತ್ತಾರನೇ ತಾರೀಕು ಒಂದರ್ಥ ಮಾಡ್ಕೊಳ್ಳಿ ಈ ಚುನಾವಣೆ ನಡೀತಾ ಇರೋದು ಅಪ್ಪಾಜಿ ಅವರ ಏನು ಒಂದು ವಿಶ್ವಾಸ ತಗೊಂಡು ಕೋಲಾರ ಕ್ಷೇತ್ರ ನನಗೆ ಬೇಕೇ ಬೇಕು ಅಂತ ತಗೊಂಡಾಗ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿ ಮುಖಂಡರು ಏನು ಕೂತ್ಕೊಂಡಿದ್ದಾರೆ ಇವ್ರ ಮೇಲೆ ಎಲ್ಲ ನಂಬಿಕೆ ಇಟ್ಕೊಂಡು ಹೋಗಿದ್ದಾರೆ ಈ ಚುನಾವಣೆ ಇಪ್ಪತ್ತಾರನೇ ತಾರೀಕಿಗೆ ದಿನವರು ರೈತ ವೇಳೆಗೆ ಗ್ರಾಮ ಸಂಖ್ಯೆ ಎರಡಕ್ಕೆ ನೀವು ಮತ ಕೊಡ್ಬೇಕಂತ ನಾನು ಇವತ್ತು ನಿಮಗೆ ಇಲ್ಲಿ ಬಂದು ಕೇಳ್ಕೊಳ್ತಾ ಇದ್ದೀನಿ ನನ್ನನ್ನು ಏನಕ್ಕೆ ಅಭ್ಯರ್ಥಿ ಮಾಡಬೇಕು ಅಂತ ಎಲ್ಲರೂ ಅಂದ್ಕೊಂಡಿರ್ತಾರೆ ಯಾಕಂದ್ರೆ ಇಲ್ಲಿ ವೇದಿಕೆ ಮೇಲೆ ಎಲ್ಲ ಮುಖಂಡರು ಎಂಟು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಕ್ಯಾಂಡಿಡೇಟ್ಸ್ ಆದ್ರೂ ಆಗಲಿ ನಮ್ಮ ಶಾಸಕರಾದ್ರೂ ಆಗಲಿ ಮತ್ತೆ ನಮ್ಮ ಜೆಡಿಎಸ್ ಕ್ಯಾಂಡಿಡೇಟ್ಸ್ ಆದ್ರೂ ಆಗಲಿ ಒಗ್ಗಟ್ಟಾಗಿ ಮಲ್ಲೇಶ್ ನಿಲ್ಲಿಸಿ ನಿಲ್ಸಿ ಗೆಲ್ಸ್ಕೊಳ್ಬಹುದೀವಿ ಅಂತ ಅವ್ರು ಹೇಳಿದ್ರೆ ಯಾಕಂದ್ರೆ ಅವ್ರು ಎಲ್ಲರೂ ಹೇಳಿದ್ರು ನಮ್ಮ ತಂದೆ ತಾಯಿ ಅವ್ರು ಏನ್ ಸೇವೆ ಮಾಡಿದ್ದಾರೆ ಅಂತ ಆ ಸೇವೆ ಮತ್ತೆ ಮುಂದುವರಿಸಬೇಕು ಏನು ನೀವು ತಂದೆ ತಾಯಿ ಸೇವೆ ಮಾಡಿದಾರೋ ಅದನ್ನ ಮುಂದುವರ್ಸ್ಕೋಬೇಕು ಅಂತ ಏನು ಕುಮಾರಸ್ವಾಮಿ ಅವರು ಹೇಳಿದ್ರು ಆ ನಂಬಿಕೆ ಉಳಿಸ್ಬೇಕಂದ್ರೆ ಏನು ನೀವೆಲ್ಲ ಇಪ್ಪತ್ತಾರನೇ ತಾರೀಕು ದಿನವಂತ ರೈತ ಮಹಿಳೆಗೆ ಓಟ್ ಹಾಕಿ ಕ್ರಮ ಸಂಖ್ಯೆ ಎರಡು ನೀವು ಆಶೀರ್ವಾದ ಮಾಡ್ತೀರಾ ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡ್ಕೊಳ್ತೀರಾ ಅಂತ ನಂಬಿದ್ದಿಲ್ಲ ನಾನು ಮೇ ಇಪ್ಪತ್ತಾರನೇ ತಾರೀಕು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮೇ ಇಪ್ಪತ್ತಾರನೇ ತಾರೀಕು ಅಂದ್ರೆ ನಮ್ಮ ತಂದೆದ ರುಗ ಅದಕ್ಕೆ ಆ ಡೇಟ್ ಹಂಗೆ ನನಗೆ ಇದಾಗಿತ್ತು ಅದಕ್ಕೆ ಇಪ್ಪತ್ತಾರನೇ ತಾರೀಕು ಏನು ನೀವು ಚುನಾವಣೆ ನಡೆಸ್ತಿರ ಇದು ನನ್ನ ಚುನಾವಣೆ ಅಲ್ಲ ಇದು ನಿಮ್ಮ ಚುನಾವಣೆ ನೀವು ಏನ್ ಓಟ್ ಇದು ನೀವು ಓಟ್ ಆಗೋದು ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಗೆ ದೊಡ್ಡ ನಮ್ಮ ದೇವೇಗೌಡ ಅಪ್ಪಾಜಿ ಅವ್ರಿಗೆ ಮತ್ತೆ ಮೋದಿಗೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ ಅವ್ರಿಗೆ ಆಶೀರ್ವಾದ ಮಾಡೇ ಮಾಡ್ತೀರಾ ಮುಂದೆ ಸತಿ ಮತ್ತೆ ಪ್ರಧಾನ ಮಂತ್ರಿಗಳನ್ನ ಮೋದಿ ಅವ್ರಿಗೆ ಮಾಡೇ ಮಾಡ್ತೀರಾ ಅಂತ ನಂಬಿ ನಾನು ಎರಡು ಮಾತು ಮುಖ್ಯ ಜೈ ಜೈ ಜೈ